ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವೀಣಾ ಬನ್ನಂಜೆಯವರೇ, ಇತ್ತೀಚೆಗೆ ತಾವು ತಿಂಗಳೆಯಲ್ಲಿ ನಡೆದ ಕಾರ್ಯಕ್ರಮ ಒಂದರಲ್ಲಿ ಅನುಭವ ಮಂಟಪದ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದೀರಿ. ಶರಣರ ಕುರಿತಾಗಿ ಮತ್ತು ಅನುಭವ ಮಂಟಪದ ಕುರಿತಾಗಿ ತಮ್ಮ ಅನಿಸಿಕೆಗಳಲ್ಲಿ ಅನೇಕ ತಪ್ಪುಗಳಿವೆ.
ಕೂಡ ಅದೊಂದು ಅನುಭವ ಮಂಟಪ ಇತ್ತು, ಅಲ್ಲಿ ಅನುಭವ ಮಂಟಪದಲ್ಲಿ ಇಂಥ ಚರ್ಚೆ ಆಯಿತು ಅಂತ ಯಾವುದೇ ವಚನಗಳು ನಾನು ಓದಿದ್ದರಲ್ಲಿ ಅಂತೂ ಸಿಗೋದಿಲ್ಲ. ಪ್ರಮುಖರ ವಚನಗಳನ್ನು ಸ್ವಲ್ಪ ನಾನು ಓದಿದ್ದೇನೆ, ಎಲ್ಲ ಅಲ್ಲದಿದ್ರು ಕೂಡ.
ಈ ವಿಡಿಯೋದಲ್ಲಿ ನಿಮ್ಮ ಎರಡು ಅನಿಸಿಕೆಗಳನ್ನು ವಚನ ಸಾಹಿತ್ಯದ ಅವಲೋಕನದಿಂದ ತಪ್ಪು ಅನಿಸಿಕೆಗಳು ಎಂದು ಸಾಧಿಸಿ ತೋರಿಸಲಾಗಿದೆ. ಮೊದಲಿಗೆ ನೀವು ಅನುಭವ ಮಂಟಪ ಭೌತಿಕವಾಗಿ ಬೀದರ್ನಲ್ಲಿ ಇದೆ ಅಂತ ಅನ್ನುವವರು ಅಂತ ಹೇಳಿದ್ದೀರಿ. ಅನುಭವ ಮಂಟಪ ಭೌತಿಕವಾಗಿ ಇದ್ದದ್ದು ಬಸವ ಕಲ್ಯಾಣದಲ್ಲಿ. ಬನ್ನಿ, ನಿಮ್ಮ ಅನಿಸಿಕೆಯಂತೆ ವಚನಗಳನ್ನು ಪುನರಾವಲೋಕನ ಮಾಡೋಣ. ನಾವು ನೇರವಾಗಿ ಅನುಭವ ಮಂಟಪ ಶಬ್ದವನ್ನು ವಚನ ಸಾಹಿತ್ಯದಲ್ಲಿ ಎಲ್ಲೆಲ್ಲಿ ಉಪಯೋಗವಾಗಿದೆ ಅನ್ನೋದನ್ನು ವಚನ ಸಂಚಯ.net ಮೂಲಕ ಕಂಡುಹಿಡಿಯೋಣ. ಈ ವಚನ ಸಂಚಯ.netನಲ್ಲಿ ಅನುಭವ ಮಂಟಪ ಶಬ್ದವನ್ನು ಹಾಕಿ ಹುಡುಕಲಾಗಿದೆ. ಆಗ ನಮಗೆ ಸಿಗ್ತಾ ಇರೋದು ಒಂದು ವಚನ ನೀಲಮ್ಮ ತಾಯಿಯವರು, BasavaNNa ನವರ ಪತ್ನಿ ನೀಲಾಂಬಿಕೆ ಅವರು ಬರೆದಂತಹ ವಚನ. ಆದಿ ಆಧಾರವಿಲ್ಲದಂದು ಕಳೆಮೊಳೆ ದೂರದಂದು ಎಂದು ಪ್ರಾರಂಭವಾಗುವ ಈ ವಚನ ಬಹಳ ದೊಡ್ಡದಿದೆ. ಇದನ್ನ ನಾವು ಸಂಕ್ಷಿಪ್ತವಾಗಿ ನೋಡೋಣ. ಈ ವಚನ ಆದಿ ಆಧಾರವಿಲ್ಲದಂದು ಕಳೆಮೊಳೆ ದೂರದಂದು, ಇಲ್ಲಿ ಡ್ಯಾಶ್ ಡ್ಯಾಶ್ ಹಾಕಿದ್ದೇನೆ, ಇನ್ನು ಸಾಕಷ್ಟು ಲೈನ್ಗಳಿದೆ. ಈ ವಚನದಲ್ಲಿ ಇಲ್ಲಿಂದ ನೋಡೋಣ ನಾವು. ಪ್ರಣವದ ಬೀಜವ ಬಿತ್ತಿ ಪಂಚಾಕ್ಷರಿಯ ಬೆಳೆಯ ಬೆಳೆದು ಪರಮ ಪ್ರಸಾದವನ್ನೊಂದು ರೂಪು ಮಾಡಿ ಮೆರೆದು ಭಕ್ತಿ ಫಲವನ್ನು ಉಂಡಾತ ನಮ್ಮ ಬಸವಯ್ಯನು. ಚನ್ನಬಸವನೆಂಬ ಪ್ರಸಾದಿಯ ಪಡೆದು ಅನುಭವ ಮಂಟಪವನ್ನು ಅನುಮಾಡಿ ಅನುಭವ ಮೂರ್ತಿಯಾದ ನಮ್ಮ ಬಸವಯ್ಯನು. ಅರಿವ ಸಂಪಾದಿಸಿ ಆಚಾರವನ್ನು ಅಂಗಗೊಳಿಸಿ 770 ಅಮರಗಣಗಳ ಅನುಭವ ಮೂರ್ತಿಗಳ ಮಾಡಿದಾತ ನಮ್ಮ ಬಸವಯ್ಯನು. ಆ ಅನುಭವದಲ್ಲಿ ಐಕ್ಯ ಪ್ರಸಾದವನ್ನು ಅಂಗಂಗೊಂಡು ಮಂತ್ರ ನಿರ್ಮಂತ್ರವಾದಾತ ನಮ್ಮ ಬಸವಯ್ಯನು. ಭಕ್ತಿ ಸ್ಥಳವನ್ನಳಿದು ಭಾವವಡಗಿ ಬಟ್ಟಬಯಲ ಕೂಡಿ ಸಂಗಯ್ಯನಲ್ಲಿ ಸ್ವಯಲಿಂಗಿಯಾದ ನಮ್ಮ ಬಸವಯ್ಯನು. ನೀಲಾಂಬಿಕಾ ತಾಯಿಯವರ ಈ ವಚನದಲ್ಲಿ ಸ್ಪಷ್ಟವಾಗಿ ಅನುಭವ ಮಂಟಪವನ್ನು ಅನುವು ಮಾಡಿ ಅನುಭವ ಮೂರ್ತಿಯಾದ ನಮ್ಮ ಬಸವಯ್ಯ ಎನ್ನುವ ಶಬ್ದ ಇದೆ. ಈ ವಚನ ತಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಅನಿಸುತ್ತೆ. ಈ ವಚನವನ್ನು ತಾವು ಓದಿ ನಿಮಗೆ ಈ ವಚನದ ಅರ್ಥ ಆಗದೇ ಇದ್ದರೆ ಈ ವಿಡಿಯೋದ ಕಾಮೆಂಟ್ನಲ್ಲಿ ಕೆಳಗೆ ಇದರ ಅರ್ಥವನ್ನು ತಿಳಿಸಿ ಎಂದು ತಾವು ಬರೆಯಬಹುದು. ಆಗ ನಾವು ಇನ್ನೊಂದು ವಿಡಿಯೋದಲ್ಲಿ ಈ ಒಂದು ವಚನದ ಸಂಪೂರ್ಣ ಅನುಭವವನ್ನು ಮಾಡುತ್ತೇವೆ. ಈ ವಚನದ ಮೂಲಕ ಅನುಭವ ಮಂಟಪ ಅನ್ನುವುದು ಇತ್ತು ಅನ್ನೋದು ಸಿದ್ಧವಾಗ್ತದೆ. ಅದು ಮಾಡಿದವರು BasavaNNa ನವರೇ ಎಂದು ಇಲ್ಲಿ ಸ್ವಯಂ ನೀಲಾಂಬಿಕಾ ತಾಯಿಯವರು ಹೇಳ್ತಾ ಇದ್ದಾರೆ. ಈ ವಚನವು 14 ಮತ್ತು 16ನೆಯ ಶತಮಾನದ ಶೂನ್ಯ ಸಂಪಾದನೆಯ ಸಂಕಲನಕಾರರ ಕಣ್ಣಿಗೆ ಬಿದ್ದಿಲ್ಲ ಮತ್ತು ಈ ವಚನವು ಯಾವುದೇ ಶೂನ್ಯ ಸಂಪಾದನೆಯಲ್ಲಿ ಉಪಯೋಗವಾಗಿಲ್ಲ. ಮತ್ತು ಈ ವಚನವು 12ನೇ ಶತಮಾನದ್ದೇ ಆಗಿರುವುದರಿಂದ ಇದು ಒರಿಜಿನಲ್ ಎಂದು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಈ ವಚನ ಅನುಭವ ಮಂಟಪದ ಭೌತಿಕ ಅಸ್ತಿತ್ವದ ದಾಖಲೆಯಾಗಿ ಪರಿಣಮಿಸುತ್ತದೆ.